ಆತ್ಮೀಯ ವೀಕ್ಷಕರಿಗೆ ನಮ್ಮೂರ ಪ್ರತಿಭೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮ್ಮೂರಿನ ಪ್ರತಿಭೆಗಳನ್ನು ಪರಿಚಯಿಸುವಂಥ ಕಾರ್ಯಕ್ರಮ. ಅಂದರೆ ಇವರು ಪ್ರತಿಭಾನ್ವಿತರು, ಬಹಳಷ್ಟು ಸಾಧನೆಯನ್ನು ಮಾಡಿದವರು ಕೂಡ ಈ ಸಾಲಿನಲ್ಲಿ ಬರ್ತಾರೆ. ಹಾಗೆ ಹೊಸ ಪ್ರತಿಭೆ ಏನಲ್ಲ, ಎಲ್ಲರೂ ಅನುಭವಸ್ಥರೇ. ಆದರೆ ನಮ್ಮ ಊರಿನ ಪ್ರತಿಭೆ ಇವರು. ಅವರನ್ನು ಗೌರವದಿಂದ ನಾವು ಒಂದು ಪರಿಚಯ ಮಾಡುವಂಥ ಒಂದು ಕಾರ್ಯಕ್ರಮವೇ ನಮ್ಮೂರ ಪ್ರತಿಭೆ ಕಾರ್ಯಕ್ರಮ. ಹಾಗೆ ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ನಾನು ಕರೆತರ್ತೇನೆ ನಮ್ಮ ಊರಿನ ಭಜನಾ ಗುರುಗಳು. ಅದೇ ರೀತಿ ಯಕ್ಷಗಾನವನ್ನು ಕೂಡ ಇವರು ಕಲ್ತಿದ್ದಾರೆ. ಇವರೇ ರಾಘವೇಂದ್ರ ರಾವ್ ಮಸ್ಕೆ ಬೈಲವರು. ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೇವೆ ಇಂದು. ಅವರೊಂದಿಗೆ ನಾವು ಕುಳಿತು ಸ್ವಲ್ಪ ಮಾತಾಡೋಣ. ಭಾಳಷ್ಟು ಪ್ರತಿಭಾನ್ವಿತ ಭಾಗವತರವರು. ಅವರು ಯಾಕೆ ಭಾಗವತಿಗೆಯನ್ನು ಮುಂದುವರಿಸಲಿಲ್ಲ, ಅದೇ ರೀತಿ ಅವರು ಭಜನೆಗೆ ಹೇಗೆ ಬಂದರು, ಈಗ ಭಜನೆ ವಿಭಾಗದಲ್ಲಿ ಯಾವ ಹುದ್ದೆಯಲ್ಲಿದ್ದಾರೆ, ಭಾಳಷ್ಟು ಸಂಘ ಸಂಸ್ಥೆಗಳಿಗೆ ಇವರು ಭಜನೆಯನ್ನು ಹೇಳಿಕೊಟ್ಟಿದ್ದಾರೆ. ಯಾವೆಲ್ಲ ಸಂಘ ಸಂಸ್ಥೆಗಳಿಗೆ ಇವರು ಭಜನೆ ಹೇಳಿಕೊಟ್ಟಿದ್ದಾರೆ ಎನ್ನುವುದನ್ನು ನಾವು ತಿಳಿಯೋಣ. ಅದೇ ರೀತಿ ಅವರ ಬಗ್ಗೆ ಸ್ವಲ್ಪ ತಿಳಿಯೋಣ ಅಲ್ವಾ. ಅವರಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರೋಣ. ನಮಸ್ಕಾರ ಸರ್. ನಿಮ್ಮ ಬಗ್ಗೆ ಸ್ವಲ್ಪ ತಿಳಿಯುವ ಅಲ್ವಾ, ನಮ್ಮ ಊರಿನವರು. <laughs> ಅದೇ ರೀತಿ ನೀವು ನಿಮ್ಮ ಸಾಧನೆ ಬಗ್ಗೆ ಸ್ವಲ್ಪ ನಮ್ಮ ಊರಿನವ್ರಿಗೆ ಗೊತ್ತಾಗಲಿ. ಹಾಗೆ ನಿಮ್ಮ ಊರು ಬಾರ್ಕೂರು ಅಲ್ಲ ಸರ್?
ಹೌದು,
ಬಾರ್ಕೂರು, ಮಸ್ಕಿ ಬೈಲು ಬಾರ್ಕೂರು. ನಿಮ್ಮ ತಂದೆ ತಾಯಿ ಬಗ್ಗೆ, ನಿಮ್ಮ ಶಾಲಾ ಜೀವನದ ಬಗ್ಗೆ ಒಂದೆರಡು ಮಾತು ಸರ್.
ತಂದೆ ನಾಗಪ್ಪಯ್ಯ, ತಾಯಿ ಭಾಗೀರಥಿಯಮ್ಮ.
ಹಾಂ. ಹ್ಞೂ
ಈಗ ತಂದೆ ತೀರಿ ಹೋಗಿದ್ದಾರೆ, ತಾಯಿ ಜೊತೆ ನಾನಿದ್ದೇನೆ ಈಗ.
ಹ್ಞೂ ಹಾಂ ಹಾಂ.
ನಾವಂದರೆ 9 ಜನ ಮಕ್ಕಳು.
9 ಜನ. ಹ್ಞೂ
ಹೌದು, ಅಂದರೆ ಎಲ್ಲರೂ ಪರಸ್ಥಳಕ್ಕೆ ಹೋದರೆ ತಾಯಿ ತಂದೆ ನೋಡ್ಕೊಳ್ಳೋರು ಯಾರೂ ಇಲ್ಲಲ್ಲ.
ಹ್ಞೂ
ಅದಕ್ಕೆ ಊರಲ್ಲಿ ನಾನು ನನ್ನ ತಮ್ಮ ಇಬ್ಬರು ಇದ್ದೇವೆ.
ಇದ್ರಿ. ಹಾಂ
ಅಣ್ಣಂದಿರು ಮತ್ತು ತಮ್ಮ ಎಲ್ಲ ಜಾಬಲ್ಲಿದ್ದಾರೆ, ಬೆಂಗಳೂರು, ಮೈಸೂರು.
ಹಾಂ ಹಾಂ.
ಮತ್ತು ಅಕ್ಕಂದಿರಿಗೆಲ್ಲ ಮದುವೆ ಮಾಡಿ ಕೊಟ್ಟಿದ್ದೇವೆ ನಾವು,
ಕೊಟ್ಟಿದ್ರಿ. ಹಾಂ, ಅಕ್ಕಂದ್ರೆಲ್ಲ ಮದುವೆ ಆಗಿದೆ.
ಆಗಿದೆ.
ಹಾಂ,
ಅದರಿಂದ ಅಮ್ಮನ ಜೊತೆ ನಾನು ಮತ್ತು ನನ್ನ ತಮ್ಮ ಇದ್ದೇವೆ ಈಗ.
ನಿಮ್ಮ ತಮ್ಮ. ಅದೇ ರೀತಿ ಸರ್, ಅಂದರೆ ನೀವು ಭಾಳಷ್ಟು ವರ್ಷಗಳ ಹಿಂದೆ ಯಕ್ಷಗಾನದ ಕಲ್ತಿದ್ದೀರಿ ತಾವು. ಈ ಯಕ್ಷಗಾನ ಆಸಕ್ತಿ ನಿಮಗೆ ಬಂದ ಬಗೆ, ಅಂದರೆ ನಿಮ್ಮ ಹಿರಿಯರಲ್ಲಿ ಯಾರು ಯಕ್ಷಗಾನ ಕಲಾವಿದರಿದ್ದರ?
ಹೌದು, ನಮ್ಮ ಅಜ್ಜಯ್ಯ ನಿಲವರ ರಾಮಕೃಷ್ಣಯ್ಯ ಅಂತ.
ಹಾಂ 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 ಹೋ
ನನಗಂದರೆ ಆಗಳಿಗೆ ನನಗೊಂಥರ ಇಲ್ಲಿ ಎಲ್ಲರ ಈಗ ಒಂದು ಪೇಟೆಗೆ ಹೋಗುವಾಗಲೂ ಒಟ್ಟು ನಮ್ಮ ಬಾಯಿಗೆ ನಾನು ಒಂದು ಸುಮ್ಮನೆ ಹೀಗೆ ಯಕ್ಷಗಾನ ಪದ್ಯ ಹಾಡ್ತಾ ಹೋಗೋದು, ಅಂದರೆ ಅಷ್ಟೊಂದು ಆಸಕ್ತಿ ಇದ್ದಿತ್ತು ಆಗಲೇ.
ಹಾಂ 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 ಹಾಂ
ಆದರೆ ಅದಕ್ಕೆ ಅಜ್ಜಯ್ಯನೂ ಹೇಳಿದರು, ನಿಲುವ ರಾಮಕೃಷ್ಣ ಅವರೇ ಗುರು ನಮ್ಮದು ಪ್ರಥಮ, ಅಂದರೆ ನನಗೆ ಹೇಳಿಕೊಟ್ಟವರೇ ಅವರೇ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಮೊದಲ ಗುರು, ಅವರಿಂದಲೇ ಆಸಕ್ತಿ ಬಂತು.
ಹೌದು, ಅವರಿಂದ ಆಸಕ್ತಿ ಜಾಸ್ತಿ ಬಂತು. ಅಂದರೆ ಅವರೇ ಕೈಯಿಂದ ನನಗೆ ಬರೆದು ಕೊಟ್ಟಿದ್ದಾರೆ ಲಾಸ್ಟಿಗೆ.
ಹ್ಞೂ ಹಾಂ
ಕೊನೆಗೆ ಹೇಳಿಕೊಟ್ಟದ್ದೇ ನನಗೆ ಅವರು.
ಅಲ್ಲ ಹಾಕೊಳ್ಳಿ.
ನನಗಷ್ಟು ಖುಷಿಯಾಗಿದೆ. ಅಂದರೆ ಅವರೇ ಬರೆದು ನನಗೆ ಬುಕ್ ಸಮೇತ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಸಭಾಲಕ್ಷಣದ ಬುಕ್ ಇಡೀ ಬರೆದು ಕೈಯಲ್ಲಿ ನನಗೆ ಕೊಟ್ಟಿದ್ದಾರೆ ಅವರು.
ಕೊಟ್ಟಿದ್ದಾರೆ.
ಅದು ನನಗೆ ತುಂಬ ಸಂತೋಷ.
ಹಾಂ ಹಾಂ ಹಾಂ
ಅವರು ಹೇಳಿದರು, ನೀನು ಯಕ್ಷಗಾನ ಕಲೀಲಿಲ್ಲ ಮಾರಾಯ.
ಹಾಂ
ಕಡೆ ತಾಳ ಎಲ್ಲ ಅವ್ರ ಹತ್ರ ಅಭ್ಯಾಸ ಮಾಡಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನಂತರ ಅವರಿಗೆ ಸ್ವಲ್ಪ ಏಜ್ ಆದ ಕಾರಣ ಅವ್ರಿಗೆ ಆಗಲಿಲ್ಲ ಪಾಪ.
ಹಾಂ ಹೋ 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 ಹೋ
ಕಡೆಗೆ ಉಡುಪಿ ಕೇಂದ್ರಕ್ಕೆ ಹೋಗಿ ನೀನು ಸೇರು ಅನ್ನೋ ರೀತಿ ಹೇಳಿದ್ರು.
ಹ್ಞೂ ಹ್ಞೂ
ನಾನು ಅದಕ್ಕೆ ಉಡುಪಿ MGM college ಕಾರಂತರ ಕೇಂದ್ರ ಉಂಟಲ್ಲ, ಅಲ್ಲಿ ಹೋಗಿ ಸೇರಿದೆ.
ಹಾಂ ಹಾಂ ಹೌದೌದು. ಹಾಂ
ಕಡೆ ನಂತರ ಅವರು ತಮ್ಮ ಅಲ್ಲಿಗೆ ಪ್ರಿನ್ಸಿಪಾಲ್ ಆಗಿದ್ದಿದ್ರು.
ಹಾಂ ಹಾಂ
ಅವರ ನಂತರ ಮೊದಲು ಪ್ರಿನ್ಸಿಪಾಲ್ ಇವರೇ ಇದ್ದಿದ್ದರು, ಲೀಲಾ ರಾಮಕೃಷ್ಣ.
ಲಕ್ಷ್ಮಣರಾಯರು. ಹಾಂ ಲಕ್ಷ್ಮೀನಾರಾಯಣ.
ನಂತರ ಲಕ್ಷ್ಮೀನಾರಾಯಣರಾವ್ ಅವರ ಜೊತೆಯಲ್ಲಿ ಖುಷಿಯಿಂದ ಒಂದು ವರ್ಷ ಅವರ ಜೊತೆಯಲ್ಲೇ ಅಭ್ಯಾಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಭಾಗವತ್ಗೆ ಗುರುಗಳಾಗಿ ಸತೀಶ್ ಕೆದ್ಲೆಯವರು ಹಾರಿಯಡಿ, ಸಂಜೀವ ಸುವರ್ಣವರು ಕ್ಲಾಸಿಗೆ ಇದ್ದಿದ್ದಾರೆ.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
ಮೇನ್ ಕ್ಲಾಸಿಗೆ ಅವರೇ ಹೆಜ್ಜೆ ಎಲ್ಲ ಹೇಳಿಕೊಡ್ತಿದ್ದರು. ತುಂಬ ಖುಷಿ ಆಗ್ತಿತ್ತು. ಮತ್ತು ಒಡನಾಟ ತುಂಬ, ಅಂದರೆ ಒಂದು ನಾವು 12 ಜನ ಇದ್ದರೆ ಇಬ್ಬರಿಬ್ಬರು ಅಲ್ಲಿ ಅಡುಗೆ ಮಾಡುವುದು, ಅಂದರೆ ದಿವಸಕ್ಕೊಬ್ಬರೊಬ್ಬರು ಬ್ಯಾಚ್.
ಹಾಂ ಹಾಂ ಬ್ಯಾಚ್. ಹಾಂ
ಈ ಜನ್ಸಲೆ ರಾಘವೇಂದ್ರ ಆಚಾರ್ಯ ಮತ್ತು ನಾನು ಒಟ್ಟೆ ಒಂದೇ ಬ್ಯಾಚ್. ಅವರಿಗೆ ಪೆರಡೂರು ಮಾಡಿದ್ರೆ ಅದು ಅಷ್ಟು ಸಂತೋಷ ನನಗೆ.
ಒಂದೇ ಬ್ಯಾಚ್.
ಅಂದರೆ ನನಗೀಗ ಹೋಗ್ಲಿಕ್ಕೆ ಆಗಲಿಲ್ಲ ಬಿಟ್ಟರೆ, ಅನುಕೂಲ ಇಲ್ಲದಿದ್ದಕ್ಕೆ ನಾನು ಹೋಗಲಿಲ್ಲ.
ಹೌದು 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 ಹೌದು
ಆದರೆ ನನ್ನ ಜೊತೆಲಿದ್ದವರಿಗೆ ಒಂದು ಇದು ಪೆರಡೂರು ಮೇಳದಲ್ಲಿದ್ದರೆ ಅದು ಒಂದು ಸಂತೋಷದ ವಿಷಯ.
ಹೌದು. ಮುಖ್ಯ ಭಾಗವತರಾಗಿದ್ದಾರೆ.
ಖಂಡಿತ ಖಂಡಿತ ನನಗೆ ಭಾರಿ ಸಂತೋಷ.
ಹೌದು, ಜನ್ಸಾಲೆ ಅವರು.
ಅಂದರೆ ನಾವಂದರೆ ಅಷ್ಟು ಒಡನಾಟ.
ಹ್ಞೂ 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 ಒಂದೇ ಬ್ಯಾಚ್.
ಮಗಬಿಟ್ಟು ಪ್ರಸಾದ್ ಕುಮಾರ್ ಅವರು, ನಾವೆಲ್ಲ ಒಂದೇ ಬ್ಯಾಚಿನವರು. ಹಾಂ, ಎಲ್ಲ ಒಳ್ಳೆ ಹೆಸರುವಾಸಿಗಳೊಟ್ಟಿಗೆ ನಾನಿದ್ದೆ ಅಲ್ಲ, ಅದು ನನ್ನ ಸಂತೋಷ.
ಓ ಹೋ ಹೋ ಹಾಂ ಹೌದು ಹೌದು, ಖಂಡಿತ ಖಂಡಿತ. ನೀವು ಕೂಡ ಯಕ್ಷಗಾನದಲ್ಲಿ ಧುಮುಕಿ ಹೋಗಿದ್ರೆ ನೀವು ದೊಡ್ಡ ಭಾಗವತರಾಗ್ತಿದ್ರಿ ಈಗ ಅಲ್ವಾ?
ಖಂಡಿತ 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 ಖಂಡಿತ, ಹೌದು,
ಅದೆಲ್ಲ ಏನಂದರೆ ದೇವರ ಒಂದು ಲೀಲೆ ಅಲ್ವಾ?
ಖಂಡಿತ ಖಂಡಿತ ಖಂಡಿತ. ಅಂದರೆ ಮನೆಯಲ್ಲಿ ತಾಯಿ ಜೊತೆ ಒಬ್ಬರು ಇರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ತಾಯಿ ದೇವರಿಗೆ ದೇವರೇ, ತಾಯಿಗೂ ದೇವರೇ ಅಂತ ಹೇಳಕ್ಕೆ ನಾವು
ತಾಯಿ ದೇವರು. ಹೌದು, ತಾಯಿ ಕಣ್ಣಿಗೆ ಕಾಣುವ ದೇವರು.
ತಾಯಿ ಒಬ್ಬನ್ನೇ ಬಿಟ್ಟು ನಾವು ಹೋಗುವುದು ಸರಿಯಲ್ಲ.
ಹಾಂ ಹೌದು.
ಅದಕ್ಕೆ ನಾನು ನನ್ನ ತಮ್ಮ ಈಗ ನಾವು ಊರಲ್ಲೇ ಇದ್ದೇವೆ.
ಊರಲ್ಲಿ ನೀವು ಈಗ ಇದು ಊರಲ್ಲಿ ಇದು
ಊರಲ್ಲಿದ್ದೆ. ಅಂದರೆ ಯಕ್ಷಗಾನ ಅಂದರೆ ಈಗ ಆಸುಪಾಸು ಎಲ್ಲ ಯಕ್ಷಗಾನ, ಚಿಕ್ಕ ಮೇಳ ಅಥವಾ ಹೂವಿನ ಕೋಲು, ಈಗ ಮೇಳಕ್ಕೆ ಬರ್ಲಿಕ್ಕೆ ಹೇಳ್ತಾ ಇದ್ದಾರೆ. ನಮ್ಮ ಬಾರ್ಕೂರು ಸುರೇಶ್ ಭಾಗವತರ ನಾನು ಯಾವತ್ತೂ ಮರೆಯುವುದಿಲ್ಲ.
ಹೇಳ್ತೀರಿ. ಹಾಂ ಹಾಂ
ಅವರು ಫುಲ್ಲು ನನಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರಂತೂ ಖಂಡಿತ ಅವ್ರು ನಾವು ಈಗಲಿಗೂ ಮರೆಯುವುದಿಲ್ಲ.
ಹೌದು ಹೌದು. ಯಕ್ಷಗಾನದ ಕಲಿತು ಮೇಳಕ್ಕೆ ನೀವು ಸಂಪೂರ್ಣವಾಗಿ ಹೋಗ್ಲಿಕ್ಕೆ ಆಗಲಿಲ್ಲ, ಆದರೆ ನೀವು ಭಜನಾ ಆಸಕ್ತಿ ಹೊಂದಿದ್ದೀರಿ. ಈ ಭಜನಾ ಆಸಕ್ತಿ ನಿಮಗೆ ಬಂದ ಬಗ್ಗೆ ಹೇಗೆ ಸರ್?
ಹೌದು. ಬಂದ ಭಜನೆಗೆ ಮೂಲ ಕಾರಣವೇ ಮಾಸ್ತಿಯಮ್ಮ ದೇವಸ್ಥಾನ.
ಹ್ಞೂ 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 ಹ್ಞೂ
ಅಲ್ಲಿನ ಅರ್ಚಕರು ಅನಂತ ಪದ್ಮನಾಭ ಭಟ್ ಅವರು ನನಗಂದರೆ ಅಲ್ಲಿ ನಮ್ಮ ಅಮೃತಪಳ್ಳಿಯ ಸಟ್ಟು ವರ್ಷಕ್ಕೊಮ್ಮೆ ಅಲ್ಲಿ ದಕ್ಕೆ ಬಲಿ ಆಗ್ತಿತ್ತಲ್ಲ, ಅಲ್ಲಿ ಉತ್ಸವದಲ್ಲಿ ಕಾಯಂ ನಮ್ಮದು 1.5 ಗಂಟೆ ಭಜನೆ ಉಂಟು.
ಹ್ಞೂ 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 ಹ್ಞೂ
ಅಲ್ಲಿ ನಾನು ಅಷ್ಟೊತ್ತಿಗೆ ಚಿಕ್ಕವ, ಏನೊಂದು 2ನೇ ಕ್ಲಾಸ್ ಏನೋ.
ಓ ಹೋ ಹಾಂ, ಮೊದಲೇ ಯಕ್ಷಗಾನಕ್ಕಿಂತ ಮೊದಲೇ ಭಜನೆ ಆಸಕ್ತಿ ಇತ್ತು ನಿಮ್ಗೆ.
ಇದು ಸುಬ್ರಹ್ಮಣ್ಯ, ಹಾಂ ಹಾಂ ಭಜನೆ ಅದೇ ಸುಬ್ರಹ್ಮಣ್ಯ ಅಮೃತಪಳ್ಳಿ ನಾಯರ್ ಬೆಟ್ಟ ಅವರೇ ಭಜನೆ ಗುರುಗಳು, ನಮ್ಮದು ಕುಣಿತ ಭಜನೆದು.
ಹ್ಞೂ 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 ಹ್ಞೂ
ಅವರು ಬಂದು ನಾನೊಂದಲ್ಲಿ ನಮ್ಮಮ್ಮ ಶಾರದೆ ಪದ್ಯ ಹಾಡಿದ್ದು ಅದೇ ಮಾಸ್ತಿಯಮ್ಮ ದೇವಸ್ಥಾನದಲ್ಲಿ.
ಹಾಂ ಹೋ ಮಾಸೆ ಸರ್.
ಆ ದಿವಸದಿಂದ ನನ್ನ ಹೇಳಿದರು, ನೀನು ನನ್ನ ಜೊತೆಯಲ್ಲೇ ಭಜನೆ ಎಲ್ಲ ಕಡೆ ಬರಬೇಕು, ನಿನ್ನ ಮನೆಯವರಿಗೆ ಬಿಡುವ ಕೆಲಸ ನಂದು ಅಂತ ಹೇಳಿದರು.
ಹಾಂ ಹಾಂ ಹಾಂ
ಅವ್ರು ಪ್ರತಿಯೊಂದು ದಿವಸ ಈಗಲೂ ಮರೆಯುವುದಿಲ್ಲ ನಾನು ಅವ್ರನ್ನ.
ಹಾಂ ಹಾಂ ಹ್ಞೂ
ಇಲ್ಲೇ ಗಾಡಿ ನಿಲ್ಲಿಸಿ ನಮ್ಮ ಮನೆ ಹತ್ರ ಎದುರುಗಡೆ ರೋಡಲ್ಲಿ ನಿಲ್ಲಿಸಿ ನನ್ನ ಮನೆ ಒಳಗೆ ಬಿಟ್ಟು ಬಂದವರು.
ಹ್ಞೂ ಹ್ಞೂ
ಅಂದರೆ ನಾನು ಆವಾಗ ಚಿಕ್ಕವಲ್ಲ, ಮನೆಯವರಿಗೆ ಬಿಟ್ಟು ಬಂದವರು ಅವರು ಸುಬ್ರಹ್ಮಣ್ಯ ಅಮೃತಪಳ್ಳಿಯವರು.
ಹೋ ಹೋ ಹೌದು ಹೌದು. ಹ್ಞೂ ಉಂಗುರಪಳ್ಳಿ ಮರೆಯೋದಿಲ್ಲ.
ಅವ್ರನ್ನ ಈಗಲೂ ಮರೆಯುವುದಿಲ್ಲ.
ಹಾಂ
ಭಜನೆಗೆ ಅಂದರೆ ಮೂಲ ಕಾರಣ ನಾನು ಮಾಸ್ತಿಯಮ್ಮನೆ ಮತ್ತು ಅಮೃತಪಳ್ಳಿಯ ಸೆಟ್ಟಿ ಸೇರಿದೆ.
ಹಾಂ ಹಾಂ ಹೌದು.
ನಂತರ ಅಲ್ಲಿ ಅವರೇ ಮಾಸ್ತಿ ಭಟ್ರು ಚಿನ್ನರ ಬಳಗ ಒಂದು ಮಾಡೋ ಬಗ್ಗೆ ಒಂದು ಅದು ಹೀಗೆ ಹೇಳಿದರು.
ಹಾಂ ಹ್ಞೂ ಹಾಂ ಹಾಂ
ನನಗೆ ಭಾರಿ ಖುಷಿ ಆಯಿತು. ನಂತರ ಚಿಣ್ಣರ ಬಳಗ ಶುರುವಾಗಿ ಈಗ 20 ವರ್ಷ ಆಗಿದೆ ಮಕ್ಕಳದ ಭಜನೆ ಶುರುವಾಗಿ.
20 ವರ್ಷ ಆಯ್ತು. ಅಂದರೆ ನೀವು ಅಂದರೆ ಈ ಭಜನೆಯ ಮಧ್ಯೆ ನೀವು ಯಕ್ಷಗಾನ ಕಲೀಲಿಕ್ಕೆ ಹೋದ್ರಿ, ಯಕ್ಷಗಾನ ಕಲಾ ಕೇಂದ್ರಕ್ಕೆ ಹೋದ್ರಿ ಭಾಳಷ್ಟು ವರ್ಷಗಳ ಹಿಂದೆ.
ಹೌದು, ಯಕ್ಷಗಾನ ಕಲಿಯಕ್ಕೆ ಹೋದೆ, ಕಲಾಕೇಂದ್ರಕ್ಕೆ ಹೋದೆ. ಅಂದರೆ ಕಲಾಕೇಂದ್ರಕ್ಕೆ ಹೋಗಿ ಅಲ್ಲಿ ಅರ್ಧದಲ್ಲೇ ಬಿಟ್ಟೆ. ಅಂದರೆ ನಮ್ಮ ಅಣ್ಣ ಬ್ರದರ್, ನಮ್ಮ ಅಣ್ಣವರು ಮೈಸೂರು ಬ್ಯಾಂಕ್ ಆಫೀಸರ್ ಬೆಂಗಳೂರಲ್ಲಿ.
ಹ್ಞೂ ಹ್ಞೂ ಹೋ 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 ಹಾಂ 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 ಇದ್ರಿ.
ಫೋನ್ ಬಂತು ಅಣ್ಣ, ನಾನು ಕೇಂದ್ರದಲ್ಲಿ ಇದ್ದೆ ಅಷ್ಟೊತ್ತಿಗೆ, ಇದೇ ನಮ್ಮ ಅಜ್ಜನಟ್ಟಿಗೆ ಇದ್ದೆ ಲಕ್ಷ್ಮೀನಾರಾಯಣರವರಟ್ಟಿಗೆ.
ಹಾಂ ಹಾಂ ಹಾಂ
ಫೋನ್ ಬಂತು, ನೀನು ಕೂಡಲೇ ಬೆಂಗಳೂರಿಗೆ ಬಾ. ನಾನು ಅದಕ್ಕೆ ಒಂದೇ ವರ್ಷ ಯಕ್ಷಗಾನ ಕೇಂದ್ರದಲ್ಲಿ ಇರುವಾಗ ಆಯ್ತು ನನಗೆ.
ಒಂದು ಹಾಂ ಇಲ್ಲೊಂದು 2 ವರ್ಷ ಕಲಿತಿದ್ದೀರಿ.
ಇಲ್ಲದ್ರೆ 2-3 ವರ್ಷದ ನನ್ನ ಇದು ಮಾಡಿ ಬಿಡ್ತಿದ್ರು.
ಹೌದು, ಖಂಡಿತ ಖಂಡಿತ.
ನಾನು ಅಲ್ಲಿಂದ ಸೀದಾ ಬೆಂಗಳೂರಿಗೆ ಹೋದೆ, ಮೈಸೂರು ಬ್ಯಾಂಕ್.
ಹಾಂ ಹಾಂ ಹಾಂ
ಅಲ್ಲಿ ಸರ್ಕ್ಯುಲರ್ ಬಂತು, ಟೆಂಪ್ರವರಿ ಕೆಲಸದವ್ರನ್ನೆಲ್ಲ ತೆಗೆದಾಕಿ ಅಂತ.
ಹಾಂ
ನಾನು ಮೈಸೂರು ಬ್ಯಾಂಕಲ್ಲಿ 3 ವರ್ಷ ವರ್ಕ್ ಮಾಡಿದ್ದೆ.
ಹೋ ಹೋ ಅಲ್ಲಿ ನಿಮಗೆ ಸ್ವಲ್ಪ ಡಿಸ್ಕಂಟಿನ್ಯೂ ಆಯಿತು.
ಆಗಾಗ್ಲಿಕ್ಕೆ ಹೋಗಿ ಯಕ್ಷಗಾನ ಅಂದು ಸ್ವಲ್ಪ ಬಿಟ್ಟಾಗ ಆಯ್ತು. ಹೌದು ಹೌದು ಹೌದು.
ಆಗಲಿ ಸರ್. ಸರ್, ತಾವು ಎಲ್ಲಿವರೆಗೆ ಕಲ್ತಿದ್ದೀರಿ? ಅಂದರೆ ನಿಮ್ಮ ಕಲಿಕೆ ವಿದ್ಯಾಭ್ಯಾಸ ಎಲ್ಲಿವರೆಗೆ ಮಾಡಿದಿರಿ ಮತ್ತು ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ವರ್ಷ ಕಲ್ತಿದ್ದೀರಿ?
ಜಪಸ್ ಪ್ರಥಮದಲ್ಲಿ ಹೇರಡಿ ಶಾಲೆ, ನಂತರ NJC college Barkur, ಇದೇ ಕಾಲೇಜ್.
ಹಾಂ ಹಾಂ ಇದೇ ಕಾಲೇಜ್, ಇಲ್ಲೇ ಇಲ್ಲೇ ಇದ್ದಿದ್ದು.
ನಾನೀಗ ಇಲ್ಲೇ ಇದ್ದೆ. ಈಗ ನೀವು ಇಲ್ಲೇ ಇದು ಮಾಡ್ತಾಯಿದ್ರಿ, ತುಂಬ ಖುಷಿ ಆಯಿತು.
ಹಾಂ ಹಾಂ
ಅದು ನಾನು ಕಲಿತ ಶಾಲೆಯಲ್ಲೇ ನನಗೆ ನೀವೊಂದು ನನ್ನ ಪ್ರತಿಭೆ ಬಗ್ಗೆ ಒಂದು ಇದು ಮಾಡ್ತಾಯಿದ್ರಿ, ಅದು ಇನ್ನೂ ಖುಷಿ ಆಯಿತು ನನಗೆ.
ಹೌದು, ಖುಷಿ ಆಯಿತು. ಮತ್ತು ಇಲ್ಲಿ ನೀವು ಯಕ್ಷಗಾನ ಮಾಡಿದಿರಿ
ಪ್ರಥಮ ಯಕ್ಷಗಾನ ನಂದು ಇಲ್ಲೇ ಇಲ್ಲೇ ಕನಕಾಂಗಿ ಕಲ್ಯಾಣ ಯಕ್ಷಗಾನದಲ್ಲಿ ಸೈಬರ್ಕಟ್ಟೆ ಗುಂಡಾಚಾರ್ಯ ಜೊತೆ ಗಾನ ವೈಭವ ಮಾಡಿದ್ದು.
ಇಲ್ಲೇ? ಹಾಂ ಹೋ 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 ಹಾಂ ಹಾಂ
ಒಂದು ಪದ್ಯ ಅವ್ರು ಹಾಡೋದು, ಒಂದು ಪದ್ಯ ನಾನು ಹಾಡೋದು ಆಗಲಿಗೆ.
ಹಾಂ ಓ ಆಗಲೇ, ಓ ಆಗಲೇ ಗಾನ ವೈಭವ.
ಮತ್ತು ವಿಶ್ವನಾಥ ಹಂದೇರ್ ಅಂತ ಕೋಟದವರು ಇಲ್ಲಿ ಮಾಸ್ಟರ್ ಆಗಿದ್ದಿದ್ರು, ನಮಗೂ ಗುರುಗಳೇ ಅವರು.
ಹಾಂ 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 ಹಾಂ
ಅವರು ನನ್ನ ಮೇಲೆಲ್ಲ ಭಾರಿ ಅವರಿಗೆ, ನಮ್ಮ ತಂದೆಯವರೆಲ್ಲ ಅಂದರೆ ಭಾರಿ ಅವರಿಗೆ.
ಹಾಂ ಹಾಂ ಹಾಂ
ಅಂದರೆ ನಮ್ಮ ಹೋಟ್ಲಿದ್ದಿತ್ತು ತಂದೆಯವ್ರದ್ದು, ಅಲ್ಲಿ ಬರ್ತಿದ್ರು. ಮತ್ತು ನಾನಂದರೂ ಭಾರಿ ಅವರಿಗೆ.
ಹಾಂ ಹಾಂ
ಅವರೇ ನಂದೆಲ್ಲ ಪದ್ಯ ಎಲ್ಲ ಕಂಡು ಈಗ ಟ್ರಯಲಿ ನಾನು ಅನುದಿನ ಟ್ರಯಲಿ ಬಂದಿದ್ದೆ ಇದೇ ಸ್ಕೂಲಿಗೆ, ಹಲ್ಲಾಡಿ ಮಲ್ಲೆರೆಡ್ಡಿ ಜೊತೆ.
ಹಾಂ ಹಾಂ ಹೋ ಹೋ ಇದೇ ಶಾಲೆ. ಹಾಂ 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 ಹಾಂ
ಮಲ್ಲೆರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಜೊತೆ ನಾನು ಇಲ್ಲಿ ಟ್ರಯಲಿ ಬಂದು ನಾನೇ ಮತ್ತು ಗುಂಡು ಆಚಾರ್ಯ ಗಾನ ವೈಭವ ಮಾಡಿದ್ದು ಭಾಗವತ್.
ಹಾಂ ಹಾಂ ಹಾಂ
ಮಲ್ಲೆಯವರು ಮೊದಲಿಗೆ, ಚೆಂಡಿಗೆ ಅವ್ರ ಮಗನೇ ರಾಕೇಶ್ ಮಲ್ಯರು ಇಲ್ಲಿ ಯಕ್ಷಗಾನ ಇದ್ದಿದ್ದು.
ಹ್ಞೂ ಹಾಂ ಹಾಂ ಹಾಂ
ಅದೇ ದಿವಸ ನನಗೆ ವಿಶ್ವನಾಥ ಹಂದೆಯವರು ಅವರ ಕೈಯಿಂದೆ ಅವರೇ ಸ್ವಂತ ನನಗೆ ಒಂದು ಜೊತೆ ತಾಳವನ್ನು ಅದೇ ಸಭೆಯಲ್ಲಿ ಕೊಟ್ಟಿದ್ದಾರೆ ಸ್ಟೇಜಿನಲ್ಲಿ.
ಹಾಂ ಹಾಂ ಹೋ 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 ಹೋ
ನನಗೆ ಅದಿನ್ನೂ ಖುಷಿ, ಅದು ಏಗಳಿಗೂ ಮರೆಯೋಕ್ಕಾಗೋದಿಲ್ಲ. ಅದೇ ತಾಳ ಈಗ ಎಲ್ಲಿ ಯಕ್ಷಗಾನಕ್ಕೆ ಯಾವ ಪದ್ಯ ಹಾಡೋದಿದ್ರು ಅದೇ ತಾಳವನ್ನು ಮಾಸ್ಟರ್ ಗುರುಗಳು ಕೊಟ್ಟ ತಾಳವನ್ನು ಹಿಡ್ಕೊಂಡೇ ಹಾಡೋದು.
ತೆಗೆದಿಟ್ಕೊಂಡಿರಿ. ಹಾಡು ಅದೇ ತಾಳದಲ್ಲಿ.
ವಿಶ್ವನಾಥ ಹಂದೆಯವರು ಕೊಟ್ಟ ತಾಳ ಅದು ನಾನು ಭಾರಿ ಖುಷಿ ಅವರನ್ನು ಕೊಟ್ಟಿದ್ರು.
ಹಾಂ ಓ ಹೋ ಅದೇ ತಾಳ. ಹಾಂ ಆಗಲಿ ಅಂದೊಂದು.
ಈಗ ಯಾರೇ ಆಗಲಿ ಒಂದು 10 ರೂಪಾಯಿ ಒಂದು ವಸ್ತು ಕೊಟ್ಟರು ಅದೊಂದು ನಮಗೆ ಕಾಣಿಕೆ ಅಂತ ಅಷ್ಟು ಖುಷಿ.
ಹೌದೌದು ಹೌದು ಹೌದೌದು ಹೌದು, ಖಂಡಿತ.
ಅದು ನಾವು ಏಗಳಿಗೂ ಮರೆಯುವುದಿಲ್ಲ ಯಾವುದು.
ಆ ಕಾಲದಲ್ಲೇ ತಾಳ ಕೊಟ್ರಂದರೆ ಹೌದು ಹೌದು ಹೌದು.
ಖಂಡಿತ ಖಂಡಿತ ಅದು ನಾವು ಏಗಳಿಗೂ ಮರೆಯುವುದಿಲ್ಲ.
ಅಂದರೆ ನಿಮಗೀಗ ಅಂದರೆ ನಿಮ್ಗೆ ಅನಿಸ್ತದ ಒಂದೊಂದು ಸರ್ತಿ ನಾನು ಮೇಳಕ್ಕೆ ಹೋಗಬೇಕಿತ್ತು, ಹೋಗದೆ ನಾನು ತೀರ್ಮಾನ ಸರಿಯಾಗಿಲ್ಲ ನಂದು ಅಂತ ನಿಮ್ಗೆ ಅನಿಸುತ್ತಾ?
ಆದರೆ ಅದೇ ಈಗ ಮೇಳಕ್ಕೆ ಬರಲಿಕ್ಕೆ ಇಲ್ಲ, ಅಂದರೆ ಈಗ ಮೇಳಕ್ಕೆ ಹೋಗ್ತಿದ್ರು ಅಡ್ಡಿಲ್ಲ, ಈಗ ತಾಯಿ ಜೊತೆ ಇದ್ದಿಲ್ಲ, ಅದೇ ಒಂದು ಸಂತೋಷ.
ಹಾಂ ಹಾಂ ತಾಯಿ ಜೊತೆ.
ಯಾಕಂದರೆ ಅಣ್ಣವ್ರ ಹತ್ರ ಬಂದು ಆಯ್ಕೊಳ್ಳಿ ಅಂತ ನಾನು ಹೇಳಲಿಕ್ಕಾಗೋದಿಲ್ಲ.
ಹ್ಞೂ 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 ಹೌದು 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 ಹೌದು
ಯಾಕಂದರೆ ಅವರೆಲ್ಲ ಜಾಬಲ್ಲಿ ಇದ್ದಾರೆ, ಅವರಿಗೆಲ್ಲ ಎಂಪ್ಲಾಯೀಸ್ ಅವರು ಜಾಬಲ್ಲಿದ್ದಾರೆ. ನಾನು ಹೀಗೆ ಎಲ್ಲ ಸೈಡಿಂದ ಭಜನೆಯಲ್ಲೂ ಇದ್ದೆ, ಯಕ್ಷಗಾನವೂ ಮಾಡ್ಕೊಂಡೆ.
ಹೌದು. ಹ್ಞೂ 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 ಹ್ಞೂ
ಈಗ ಬಟ್ಟೆ ವೇಣಿಕ ದೇವಸ್ಥಾನದಲ್ಲಿ ಇದ್ದೆ ನಾನೀಗ ಒಂದು 17-18 ವರ್ಷ ಆಯಿತು ಅಲ್ಲೇ ಕೆಲಸ ಮಾಡ್ಕೊಂಡಿದ್ದೆ ನಾನೀಗ.
ಎಷ್ಟು ವರ್ಷದಿಂದ ಇದ್ದೀರಿ ಬಟ್ಟೆ ವಿನಾಯಕ ದೇವಸ್ಥಾನದಲ್ಲಿ? ಹ್ಞೂ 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 ಮತ್ತು ಅಂದರೆ ನಿಮ್ಮ ಯಾವ್ಯಾವ ಸಂಘ ಸಂಸ್ಥೆಗೆಲ್ಲ ನೀವು ಅಂದರೆ ನೆನಪಿರುವಂಥ ಕೆಲವು ಸಂಘ ಸಂಸ್ಥೆಗಳ ಹೆಸರು ಹೇಳಿ ಭಜನೆ ಕಲಿಸ್ಲಿಕ್ಕೆ ಹೋಗಿದ್ರಿ?
ನನ್ನ ಭಜನೆ ಕಲಿಸ್ಲಿಕ್ಕೆ ಹೋಗಿದ್ದು ಪ್ರಥಮ ನಂದು ಭಜನೆ ಹೆಜ್ಜೆ ನಂದು ಮಾಸ್ತಿಯಮ್ಮ ದೇವಸ್ಥಾನ, ಮಾಸ್ತಿ ದುರ್ಗ ಚಿನ್ನರ ಬಳಗ, ನಂತರ ಮಾಸ್ತಿ ದುರ್ಗ ಮಹಿಳಾ ಬಳಗ, ತದನಂತರ ಶ್ರೀ ಬಟ್ಟೆ ವಿನಾಯಕ ಮಹಿಳಾ ಬಳಗ ಶೆಟ್ಟಿಗಾರ ಇಂಡಸ್ಟ್ರೀಸ್ ರಂಗನಕೆರೆ ಬಾರ್ಕೂರು, ಮತ್ತು ಇದು ವಸುದೈವ ಕುಟುಂಬಕಂ ಅಂತ ಒಂದು ಮಹಿಳಾ ಬಳಗ ಟೀಮ್ ಉಂಟಲ್ಲಿ 27 ಜನ ಇದ್ದಾರೆ.
ಹಾಂ ಹಾಂ ಹ್ಞೂ ಹೌದು ಹೌದು ಹೌದು. ಹಾಂ ಹಾಂ ಹ್ಞೂ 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 ಹಾಂ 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 ಹ್ಞೂ
ಅದರದ್ದು ಟ್ರಯಲ್ ಬನ್ನಿ ಮಹಾಕಾಳಿ ದೇವಸ್ಥಾನ ಶಿವಾಸನ ಗುಡ್ಡೆ, ಅಲ್ಲಿ ಪ್ರತಿ ವಾರಕ್ಕೊಮ್ಮೆ ಮಾಡ್ತಾಯಿದ್ರು ಅವರು ಟ್ರಯಲ್.
ಓ ಹೋ ಹೋ ಹಾಂ ಹಾಂ ಮಾಡ್ತೀವಿ. ಹ್ಞೂ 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 ಹ್ಞೂ
ಅವರು ಜಯಂತಿ ಮೇಡಮ್ ಅಂತ ಅವರು ನನಗೆ ಕೇಳಿ ನನಗೆ ಭಾರಿ ಖುಷಿ ಆಯಿತು. ಒಂದು ಮಕ್ಕಳಿಗೆ ಒಂದು ಟ್ರಯಲಿಗೆ ಬರ್ಲಿಕ್ಕೆ ಆಗ್ತದ ಕೇಳಿದರು.
ಹ್ಞೂ ಹ್ಞೂ ಹೌದು ಹೌದು.
ತುಂಬ ಖುಷಿಯಿಂದ ಹೇಳಿದೆ, ಭಜನೆ ಮಟ್ಟಿಗೆ ನಾನು ಖಂಡಿತ ಬರ್ತೆ ಮೇಡಮ್ ಅವರೇ ಅಂದು.
ಹಾಂ ಹೌದು.
ಅವರು ಮೊನ್ನೆ ಏಪ್ರಿಲ್ 9ಕ್ಕೆ ಪ್ರಾರಂಭ ಆದ್ದು, ಮಕ್ಕಳಿಗೆ ರಜೆ ಎಲ್ಲ ಕಂಟಿನ್ಯೂ ಮಾಡಿ ಟ್ರಯಲ್.
ಹಾಂ ಹೌದು ಹೌದು ಹೌದು.
ಮೊನ್ನೆ ಮೇ 29ಕ್ಕೆ ಲಾಸ್ಟ್ ಮಾಡ್ತಾರೆ ಟ್ರಯಲ್.
ಹಾಂ
ಈಗ ವಾರಕ್ಕೊಮ್ಮೆ ಮಾಡ್ತಾಯಿದ್ದು.
ವಾರಕ್ಕೊಮ್ಮೆ.
ಅದಕ್ಕೆ ಮೊನ್ನೆ ಅವರು ಎಲ್ಲರೂ ಸೇರಿ ನನಗೊಂದು ಅಭಿನಂದನೆ ಮಾಡಿದ್ರು. ಅಷ್ಟು ಖುಷಿಯಾಗಿದೆ ನನಗೆ.
ಹಾಂ ಖುಷಿ ಆಯ್ತಾ? ಹಾಂ
ನಾನು ಬೇಡ ಅಂದರೆ ಅವರಿಗೂ ಬೇಜಾರು, ಅವರೊಂದು ಖುಷಿಯಿಂದ ಮಾಡುವಾಗ ನಾವು ಬೇಡ ಅನ್ಲಿಕ್ಕೆ ಅವರು ಎಲ್ಲರೂ ಸೇರಿ ನನಗೊಂದು ಅಭಿನಂದನೆ ಮಾಡಿದರೆ ಅದು ನನಗೆ ತುಂಬ ಖುಷಿ.
ಹೌದು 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 ಖಂಡಿತ ಹೌದು ಹೌದು.
ನಾವು ಈಗಲೂ ಬಂದು ಮತ್ತು ಎಲ್ಲದಕ್ಕಿಂತ ಜಾಸ್ತಿ ಭಜನೆ ನನಗೆ ಮಾಸ್ತಿ ಅಮ್ಮ ದೇವಸ್ಥಾನದ ಅರ್ಚಕರಾದ ಅನಂತ ಪದ್ಮನಾಭ ಅವರು ಸಪೋರ್ಟ್ ಅಂದರೆ ಅವರು ಎಲ್ಲ ಕಡೆ ಪ್ರಸಾರ ನಮ್ಮದು ಬಗ್ಗೆ ಭಜನೆ ಬಗ್ಗೆಯೂ ಮಾಡ್ತಾರೆ.
ಹಾಂ ಹಾಂ ಹಾಂ
ಅದೇ ನನಗೆ ಭಾರಿ ಸಂತೋಷ. ಅದು ನಾನು ಯಾವತ್ತೂ ಮರೆಯೋದಿಲ್ಲ.
ಹೌದು ಹೌದು ಹೌದು.
ಭಜನೆ ಮಟ್ಟಿಗೆ ನನಗೆ ಫುಲ್ ಸಪೋರ್ಟ್ ಅವರೇ ಖಂಡಿತ.
ಅವರೇ. ಹಾಂ ಅವರೇ.
ಯಾಕಂದರೆ ಯಾವುದೇ ದೇವಸ್ಥಾನದಲ್ಲಾಗಲಿ ಭಜನೆ ಯಾವುದೇ ಕಾರ್ಯಕ್ರಮ ಮಾಡಿದರೆ, ಯಕ್ಷಗಾನ ಆಗಲಿ ಯಾವುದೇ ಆಗಲಿ, ಅದಕ್ಕೆ ದೇವಸ್ಥಾನದಲ್ಲಿ ಅರ್ಚಕರಾದ ಅವರದ್ದು ಸಪೋರ್ಟೇ ಮೇಯ್ನ್ ನಮಗೆ.
ಹಾಂ ಹಾಂ ಹೌದು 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 ಹೌದು.
ಯಾಕಂದರೆ ನೀವು ಅರ್ಧ ಗಂಟೆ ಹಾಂ ಸಾಕು ಬೀಗ ಹಾಕ್ಲಕ್ಕ ಇವ್ರದ್ದು ಆ ರೀತಿ ಅಲ್ಲ.
ಇಲ್ಲ ಇಲ್ಲ. ಹಾಂ
ಕ್ಲಾಸ್ ಭಜನೆ ಶುರು ಹಾಕಿದ್ರೆ ಮೊದಲು ಅವ್ರು ಇರ್ತಾರೆ.
ಹಾಂ ಇರ್ತಾರೆ, ಮುಗಿಯೋಲ್ಲವರೆಗೆ ಇರ್ತಾರೆ.
ಮತ್ತು ನೀವು ಎಷ್ಟೊತ್ತು ಮಾಡ್ತೀರಿ ಅಷ್ಟೊತ್ತು ಮಾಡಿ ಆ ಟೈಮ್, ಅಷ್ಟು ಖುಷಿ ಆಗ್ತದೆ.
ಮಾಡಿ. ಹಾಂ ಹ್ಞೂ ಹ್ಞೂ ಹೌದು.
ಮತ್ತು ಈಗ ಭಜನೆಯಲ್ಲಿ ಅಂದರೆ ನಾನೊಂದು ಪ್ರತಿಭೆ ಅಂದರೆ 100ರಲ್ಲಿ 10% ಪ್ರತಿಭೆ ಅಷ್ಟೇ. ಅಂದರೆ ಭಜನೆಯಲ್ಲೆಲ್ಲ ಕಲಿಯುವಷ್ಟು ಉಂಟು, ಭಜನೆಯಲ್ಲೂ ಉಂಟು, ಯಕ್ಷಗಾನದಲ್ಲೂ ಕಲ್ತಾಯ್ತು ಅನ್ನುವಂಥ ಇದಿರೋದಿಲ್ಲ.
ಹಾಂ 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 ಹೌದು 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 ಹೌದು.
ಅದರಿಂದ 100ರಲ್ಲಿ 10ರಷ್ಟು ಪ್ರತಿಭೆ ನಾನಷ್ಟೇ.
ಆಗಲಿ. ಹೌದು
ನಮ್ಮೂರ ಪ್ರತಿಭೆ ಅಂತ ನೀವೇ ನಮ್ಮೂರಿನವರೇ ನೀವು, ಅದು ನಮಗೆ ಇನ್ನೂ ಖುಷಿ.
ಹಾಂ ಹೌದು ಹೌದು
ನೀವೊಂದೀಗ ನನ್ನ ಇಲ್ಲಿ ಕರ್ಕೊಂಡ್ಬಂದು ಈಗ ಇಲ್ಲಿಗೆ ಯಾರು ನಮಗೆ ಈಗ ಯಾರಿಗೆ ಇದು ಮಾಡದಿದ್ರೆ ನಮಗೆ ಇಲ್ಲಿ ಬರಲಿಕ್ಕೆ ಅವಕಾಶವಿಲ್ಲ.
ಹೌದು ಹೌದು ಖಂಡಿತ.
ಈಗ ನೀವೇ ಒಂದು ಹೇಳಿದ್ದಕ್ಕೆ ಅದು ಇನ್ನೂ ಖುಷಿಯಾಗಿದೆ. ಯಾಕಂದರೆ ನಮ್ಮೂರಿನವರೇ ನೀವೊಂದೀಗ ಒಂದು ಚಾನಲ್ ಮಾಡೋಕ್ಕೆ ಹೋಗಿ ನಮ್ಮಂಥ ಪ್ರತಿಭೆಗಳಿಗೆ, ಇದೇ ನಮ್ಮ ಊರಿನ ಬಾರ್ಕೂರಿನ ಪ್ರತಿಭೆಗಳಿಗೆ ತುಂಬ ಖುಷಿಯಾದ ವಿಷಯ ಅದು.
ಆಗಲಿ. ಹೌದೌದು ಹೌದು ಹೌದು ಅದೇ
ಮತ್ತು ನಿಮ್ಮ ಈ ಕಾರ್ಯಕ್ರಮ ಇನ್ನೂ ಬೆಳಗಲಿ ಅಂತ ಖಂಡಿತ.
ಒಳ್ಳೆ. ಹೌದು ಖಂಡಿತ. ಮತ್ತು ನೀವು ಕೊರೋನಾ ಟೈಮದಲ್ಲಿ ನೀವು ಅಂದರೆ ಎಲ್ಲೂ ಭಜನೆ ಮಾಡಿದಾಗ ಯಾರೂ ಬರದಾಗ ನೀವು ಒಬ್ಬರೇ ಕೊರೋನಾ ಟೈಮಲ್ಲಿ ಮಾಡಿದ್ರಂತಲ್ಲ?
ಒಬ್ಬರೇ ಮಾಸ್ತಿ ಅಮ್ಮ ದೇವಸ್ಥಾನದಲ್ಲಿ ಅರ್ಚಕರು ಬಂದಿದ್ದರು ಪಾಪ, ಅವ್ರ ಜೊತೆಲಿ ನಾನು ಹೋಗಿ ನಾನು ಬಾಗಿಲು ಒಂದು ಶುಕ್ರ ಖಂಡಿತ ಒಂದು 4 ಭಜನೆ ಮಾಡಿ ಮಂಗಳ ಮಾಡ್ತಿದ್ದೆ.
ಹಾಂ ಬಾಗಿಲು ಹಾಕ್ಕೊಂಡು ಶುಕ್ರವಾರ ಶುಕ್ರವಾರ ಮಾಸ್ತಿ ಅಮ್ಮನ ಮಂಗಳ ಮಾಡ್ತೀರ ಅಂದರೆ?
ಅಂದರೆ ಭಜನೆ ನಿಲ್ಲಿಸಲಿಕ್ಕಿಲ್ಲ, ಆಯಾಯ ವಾರದಲ್ಲಿ ಆಗುವ ಭಜನೆ ಆಗಲೇಬೇಕು.
ಹೌದು. ಹ್ಞೂ ಹ್ಞೂ ಖಂಡಿತ.
ಈಗ ಆದಿತ್ಯವರು ಅಷ್ಟೇ, ಮಹಿಳಾ ಬಳಗದವರು ಅವರು ಎಲ್ಲರೂ 4:30ಗೆ ಕ್ಲಾಸ್ ಆದರೆ 4:15 ಎಲ್ಲರೂ ಬಂದು ಕೂತಿರ್ತಾರೆ.
ಹಾಂ ಹಾಂ ಹೌದು ಹೌದು ಖಂಡಿತ.
ನಾನು ಹೋಗುವಾಗ ಎಲ್ಲರೂ ಬಂದು ದೇವಸ್ಥಾನದ ರೆಡಿ ಇರ್ತಾರೆ, ಅದು ಭಾರಿ ಸಂತೋಷ.
ಹ್ಞೂ ಹ್ಞೂ ಹೌದು ಹೌದು.
ಮತ್ತು ಮಾಸ್ತಿ ದುರ್ಗ ಮೇಳ ಬಳಗದ ಅಧ್ಯಕ್ಷರಾದ ವಿಶಾಲ ಮಹೇಶ್ ಅವರು ಅವರು ತುಂಬ ಪ್ರತಿಭೆಲಿದ್ದಾರೆ ರಂಗೋಲಿ.
ಹಾಂ ಹೌದು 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 ಹೌದು.
ಅದು ನೀವು ತುಂಬ ಕಡೆ ಪ್ರಸಾರ ಮಾಡಿದ್ರಿ, ಅದು ಇನ್ನೂ ಖುಷಿ ನನಗೆ.
ಅವ್ರದ್ದೇ ಮೊದಲ ಎಪಿಸೋಡ್. ಹಾಂ
ನಾನೀಗ ಅದು ವಿಷಯ ಹೇಳಿದೆ, ಯಾಕಂದರೆ ನಾನು ಆ ಭಜನೆಯಲ್ಲಿ ಇದ್ದಲ್ಲ, ಆ ವಿಷಯದಲ್ಲಿ ನಿಮಗೆ ಮತ್ತೊಮ್ಮೆ ಕೃತಜ್ಞತೆ ನಾನು ಸಲ್ಲಿಸ್ತಾ ಇದ್ದೆ.
ಇದ್ದೀರಿ. ಹೌದು ಹೌದು. ಆಗಲಿ ಆಗಲಿ, ಖಂಡಿತ.
ಅದು ಇನ್ನೂ ಖುಷಿ ಆಯ್ತು ನನಗೆ.
ಆಗಲಿ ಆಗಲಿ ಸರ್.
ನಮ್ಮ ಮತ್ತು ಭಜನೆ ಮಂಡಳಿಗೂ ಒಂದು ಹೆಮ್ಮೆ, ಆ ದೇವಸ್ಥಾನಕ್ಕೂ ಒಂದು ಹೆಸರು, ಭಾರಿ ಖುಷಿ ನಮಗೆ.
ಹೌದು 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 ಹೌದು. ಅದು ಊರಲ್ಲಿ ಅವ್ರನ್ನ ಗುರುತಿಸ್ತಾರೆ ನೋಡಿ.
ಖಂಡಿತ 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 ಖಂಡಿತ.
ನಾವು ಏನಾದ್ರು ಮಾಡಿ ಹಾಕಿದರೆ ಗುರುತಿಸ್ತಾರೆ. ಯಾಕಂದರೆ ನಾವು ಒಬ್ಬರ ಕೆಟ್ಟದನ್ನೇ ನಾವು ನೋಡ್ತಾ ಇರೋದಲ್ಲ, ಒಳ್ಳೆಯದನ್ನು ನಾವು ಜನರಿಗೆ ಹಂಚಬೇಕು.
ಇಲ್ಲ ಇಲ್ಲ, ಖಂಡಿತ ಖಂಡಿತ.
ಆಗ ಹೌದು ಹೌದು
ಅವರಲ್ಲಿ ಪ್ರತಿಭೆಯೂ ಹಾಗೆ, ಪ್ರತಿಭೆಯೂ ಇದೆ, ಇನ್ನೂ ಅವರ ಪ್ರತಿಭೆ ಇನ್ನೂ ಇದಾಗಲಿ ಅಂತ ನಾವು ಖಂಡಿತ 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 ಖಂಡಿತ.
ಹೌದು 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 ಹೌದೇ. ಪ್ರತಿಭಾವಂತರೇ ಎಲ್ಲರೂ. ಅವ್ರನ್ನೊಂದು ಮಾತಾಡ್ಸೋಣ ಅಂತ. ಹಾಗೆ ನೀವು ಕಲಿತ ಶಾಲೆಯಲ್ಲಿ ನಿಮ್ಮ ಸಂದರ್ಶನವನ್ನು ಮಾಡಿದೆ ಅಂದರೆ ನನಗೂ ಕೂಡ ಬಹಳ ಖುಷಿ ಆಗ್ತದೆ.
ಹಾಂ ಹಾಂ ಹಾಂ.
ಈ ಶಾಲೆ ಕೂಡ ನೋಡಿ ಎಷ್ಟು ಚೆಂದ ಚಂದ ಮಾಡಿದಾರಲ್ಲ ಸರ್.
ಹೌದು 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 ಹೌದು.
ನೋಡಿ ಎಷ್ಟು ಚೆಂದ ಮಾಡಿದ್ದಾರೆ ಶಾಲೆಯನ್ನು. ಈಗ ಬಹಳಷ್ಟು ಉತ್ತಮ ರೀತಿಯ ಅಂಕ ಪಡೆದ ವಿದ್ಯಾರ್ಥಿಗಳು ಇದ್ದಾರೆ ಇಲ್ಲಿ.
ತುಂಬ ತುಂಬ ನಾವು ಬರುವಾಗ ಈ ರೀತಿ ಇರಲಿಲ್ಲ.
ಇರಲಿಲ್ಲ. ಹೌದು ಹೌದು.
ಹಾಂ, ತುಂಬ ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ಈಗ ಚೆನ್ನಾಗಾಗಿದೆ. ಹೌದು, ಸುಂದರವಾಗಿದೆ. ಭಜನೆ ವಿಭಾಗದಲ್ಲಿ ನೀವು ಒಂದು ಸ್ಥಾನದಲ್ಲಿದ್ದೀರಿ, ಉಪಾಧ್ಯಕ್ಷ ಅಲ್ವಾ?
ಆ ಸ್ಥಾನ ಅಂದರೆ ನಾನೀಗ ಒಂದು 4 ತಿಂಗಳಾಗಿದೆ, 4 ತಿಂಗಳಾಗಿರ್ಬೋದು ಅಷ್ಟೇ.
ಹ್ಞೂ ಹಾಂ ಹಾಂ ಹಾಂ.
ಭಜನಾ ಧರ್ಮಸ್ಥಳ ಭಜನಾ ಪರಿಷತ್ತಿಂದ ಬ್ರಹ್ಮರ ವಲಯದಿಂದ ನನ್ನ ಉಪಾಧ್ಯಕ್ಷರಾಗಬೇಕಂತ ಹೇಳಿದರು.
ಹ್ಞೂ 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 ಹ್ಞೂ
ಯಾರು ಯೋಜನಾಧಿಕಾರಿಗಳಾದ ಈ ಕೆ ರಮೇಶ್ ಅವರು ಮತ್ತು ರವಿ ಸರ್ ಎಲ್ಲರೂ ಸೇರಿ ನಮ್ಮನ್ನು ಉಪಾಧ್ಯಕ್ಷರಾಗಬೇಕನ್ನೋ ರೀತಿ ಹೇಳಿದರು.
ಹಾಂ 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 ಹಾಂ.
ನಾನು ಸಂತೋಷದಲ್ಲಿ ಅವ್ರು ಹೇಳುವಾಗ ನಮ್ಗೆ ಅವಕಾಶ ಅಷ್ಟೊಂದು ಇದರಲ್ಲಿ ಖುಷಿಯಿಂದ ಹೇಳುವಾಗ ಆ ಕ್ಷೇತ್ರದಲ್ಲ ಮಂಜುನಾಥ ಸ್ವಾಮಿಯ ಅನುಗ್ರಹದಿಂದ ನಾನು ನನ್ನ ಅಡ್ಡಿಲ್ಲ, ನನಗೆ ಆದಷ್ಟು ಮಟ್ಟಿಗೆ ನಾನು ಇದು ಮಾಡ್ತೇನೆ ಅಂತ ಹೇಳಿದೆ.
ಹೌದು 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 ಹೌದು. ಮತ್ತು ಹೌದು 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 ಹೌದು. ಆಗಲಿ.
ಮತ್ತು ಈಗಲೂ ಇಲ್ಲಿ ಎಲ್ಲಿ ಆಸ್ಪಾಸ್ ಭಜನೆ ಆದರೆ ಅಲ್ಲಿ ಹೋಗಿ ಒಂದು ವಿಸಿಟ್ ಕೊಟ್ಟು ಬರ್ತೇನೆ, ಎಲ್ಲೇ ಭಜನೆ ಆಗಲಿ ಆ ಮಂಡಳಿನ ಹೋಗಿ ಮಾತಾಡಿಸಿ ಬರ್ತೇನೆ ನಾನು.
ಹ್ಞೂ ಬರ್ತೀರಿ ಬರ್ತೀರಿ. ಹಾಂ ಹಾಂ. ಆಗಲಿ ಸರ್, ಒಂದು ಉತ್ತಮ ಹುದ್ದೆ ದೊರಕಿದೆ, ಅದು ಕೂಡ ನೀವು ಇಷ್ಟಪಟ್ಟ ಭಜನೆಯಿಂದ.
ಸಂತೋಷ ಸಂತೋಷ, ನನಗೆ ಭಾರಿ ಸಂತೋಷ.
ಹಾಗೆ ಅದೇ ರೀತಿ ಮುಂದೆ ಏನಾದ್ರು ಭಾಗವತರಾಗುವಂತ ಅಂದರೆ ಮೇಳಕ್ಕೆ ಹೋಗುವಂಥ ಒಂದು ಇದೆಯಾ ಸಂದರ್ಭ ಏನಾದ್ರು?
ಇದರಿಂದ ಆಗಬೇಕಂತ ಆಸಕ್ತಿ ಉಂಟು, ನೋಡಬೇಕು ಮುಂದೆ.
ಹಾಂ. ಹ್ಞೂ ಹ್ಞೂ
ಅಂದರೆ ಅದೇ ಇದನ್ನು ಬಿಡುವುದಿಲ್ಲ, ಇಲ್ಲ ಈ ಕಲೆನ ಬಿಡುವುದಿಲ್ಲ.
ಹ್ಞೂ. ಅಂದರೆ ನಿಮಗೇನು ಅಷ್ಟೇನು ದೊಡ್ಡ ವಯಸ್ಸಾಗಿಲ್ಲ ಇನ್ನು. ಹೌದು ಹೌದು, ಖಂಡಿತ.
ಈಗ ಮೊನ್ನೆ ಹಾಗೆ ಮಾಸ್ತಿಯಂನಲ್ಲಿ ಚಿಕ್ಕ ಮೇಳ ಬಂದಿದ್ದಾರೆ ಸುರೇಶ್ ಭಾಗವತ್ರು.
ಹಾಂ. ಹ್ಞೂ ಹ್ಞೂ
ಅವರು ಅಷ್ಟೊತ್ತಿಗೆ ಅವ್ರು ಬಂದಲ್ಲಿ ಪ್ರತಿ ವರ್ಷ ಬರ್ತಾರೆ ಮಾಸ್ತಿಯಮ್ಮ ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಒಂದು ನೀವೊಂದು ಹಾಡಿ ಅಂತ ಹೇಳಿದೆ ನಾನು ಅವ್ರ ಜೊತೆ ಕೂಡಿ ಹಾಡ್ತಾರೆ, ಅದು ಇನ್ನೂ ಸಂತೋಷ ನನಗೆ.
ಹಾಂ, ಹೇಳಿ. ಹಾಂ. ಹೌದು ಹೌದು, ಖಂಡಿತ.
ಸುರೇಶ್ ಭಾಗವತ್ರ ಒಟ್ಟಿಗೆ ಒಂದು ಹಾಡಿದ್ನಲ್ಲ, ಅದು ಇನ್ನೂ ಖುಷಿ ನನಗೆ.
ಹಾಂ, ಖುಷಿ ಆಯಿತು.
ಅವ್ರು ನನಗೆ ಈಗಲೇ ಹೇಳ್ತಾ ಇದ್ದಾರೆ, ನನ್ನ ಜೊತೆ ನೀವು ಗುಳಿಗರಡಿ ಮೇಳಕ್ಕೆ ಅವರು ಗುಳಿಗರಡಿ ಮೇಳದಲ್ಲಿ ಪ್ರಧಾನ ಭಾಗವತರು ಸುರೇಶ್ ಭಾಗವತ್ ಅವರಂದ್ರೆ ಈಗ ಅವರ ಜೊತೆಯಲ್ಲಿ ಹೋಗಿ ಬಳಗೋರಿ ಪ್ರಸಂಗ ಹಾಡುವವರು ನನಗೆ ಬಿಡ್ತಾರೆ ಅವರು.
ಹಾಂ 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 ಹಾಂ. ಬಿಡ್ತಾರೆ. ಹೌದು.
ಅಂದರೆ ಎಲ್ಲ ಭಾಗವತರು ಆ ರೀತಿ ಅಂತ ನಾನು ಹೇಳೋದಿಲ್ಲ, ಎಲ್ಲರೂ ಹಾಗಿರೋ ಹತ್ತರಲ್ಲಿ ಎಲ್ಲ ಭಾಗವತರು ಹಾಗಿರ್ತಾರೆ ಅಂತ ನಾನು ಹೇಳೋದಿಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾಂ. ಹ್ಞೂ. ಒಂದೆರಡು ಜನ ಇದ್ದಾರೆ ಅಷ್ಟೆ.
ಖಂಡಿತ ಸುರೇಶ್ ಭಾಗವತ್ ಖಂಡಿತ ಖಂಡಿತ ಖಂಡಿತ.
ಹೌದು, ಖಂಡಿತ. ವಿಶಾಲ ಮನೋಭಾವನೆ. ಹೌದು, ಆಗಲಿ ಅವರು.
ಅವರು ಈಗಲೂ ಹೇಳ್ತಾರೆ, ಅವರು ಕಲ್ತದ್ದು ನಮ್ಮ ಅಜ್ಜನ ಹತ್ರ.
ಹಾಂ. ಹೌದು ಹೌದು.
ಅವರು ಅದನ್ನು ಹೇಳ್ತಾರೆ, ನನ್ನ ಗುರುಗಳು ಮೊಮ್ಮಗ ನೀವು ಅಂದೇಳಿ ಅದನ್ನು ಅವರೇ ಎದ್ದು ಎದ್ದು ಮೂರು ಮೂರು ನಾಲ್ಕು ನಾಲ್ಕು ಸಲ ಹೇಳ್ತಾರೆ, ಈಗಲೂ ಹೇಳ್ತಾರೆ ಅವರು.
ಹಾಂ ಹಾಂ. ಆಗಲಿ. ಹೌದು, ಆಗಲಿ.
ನೆನಪು ಮಾಡಿ.
ನೀವು ಕೂಡ, ನಮಗೂ ಕೂಡ ಅದೇ ಆಸೆ, ಭಜನೆ ಇರಲಿ, ಅದರದ್ದು ನೀವು ಯಕ್ಷಗಾನ ಕ್ಷೇತ್ರದಲ್ಲಿ ಇನ್ನು ಭಾಗವತರಾಗಿ ಮೇಳಕ್ಕೆ ಹೋಗಿ.
ಖಂಡಿತ ಖಂಡಿತ ನಿಮ್ಮ ಆರೈಕೆ ಅಂತ ಖಂಡಿತ ನಾವು ಮುಂದೆ ಗ್ಯಾರಂಟಿ.
ಹಾಂ, ಖಂಡಿತ. ನಮ್ಮ ಎಲ್ಲ ಊರಿನವರೆಲ್ಲ ಹಾರೈಕೆ ಅದು.
ಖಂಡಿತ ಖಂಡಿತ.
ಯಾಕಂದ್ರೆ ನಿಮ್ಮ ಯಕ್ಷಗಾನ ಮನೆತನ, ಕಷ್ಟ ಇಲ್ಲದವರು ಯಾರಿದ್ದಾರೆ ಹೇಳಿ, ಸಮಸ್ಯೆ ಇಲ್ಲದವರು ಯಾರಿದ್ದಾರೆ?
ಹೌದು ಹೌದು ಹೌದು
ಸಮಸ್ಯೆಯನ್ನು ಬದಿಗೆ ಒತ್ತಿ ನೀವು ಭಾಗವತರಾಗಬೇಕು.
ಹೌದು ಮತ್ತು
ಅನ್ನೋದು ನಮ್ಮೆಲ್ಲರ ನಮ್ಮ ಚಾನಲ್ ಪರವಾಗಿ ಶುಭ ಹಾರೈಕೆಗಳು ನಿಮಗೆ.
ಈ ಭಜನೆಗೂ ಅಷ್ಟೇ, ನನಗೆ ಭಜನೆ ಕೆಲವೆಲ್ಲ ಭಜನೆ ಎಲ್ಲ ಗೊತ್ತಿಲ್ಲದಲ್ಲಿ ಕೆಲವರು ರಾಮಕೃಷ್ಣ ಭಾಗವತರ ಗುರುಗಳು ಹೇಳಿದರು.
ಹ್ಞೂ ಹ್ಞೂ ಹೌದೌದು ಹೌದು.
ಅವರ ಮಗಳಾದ ನಾಗರತ್ನ ಟೀಚರ್ ಹತ್ರ, ಅವ್ರ ಹತ್ರ ತುಂಬ ಸಲ ನಾನು ಶ್ರುತಿ ಎಲ್ಲ ಅವ್ರ ಹತ್ರ ತುಂಬ ದಿವಸ ನಾನು ಅಭ್ಯಾಸ ಮಾಡಿದ್ದಾರೆ.
ಹ್ಞೂ ಹ್ಞೂ ಹಾಂ ಹೌದು ಹೌದೇ
ತುಂಬ ದಿವಸ ನನಗೆ ಹೇಳಿಯೂ ಕೊಟ್ಟಿದ್ದಾರೆ. ಅದು ನನಗೆ ಭಾರಿ ಸಂತೋಷ. ಮತ್ತು ನಮ್ಮ ಅಕ್ಕಂದಿರು ಎಲ್ಲರೂ ಅಷ್ಟೇ, ಎಲ್ಲ ಭಜನಾ ಮಂಡಳಿಲಿ ಇದ್ದಾರೆ.
ಹೌದು.
ನಮ್ಮ ಬ್ರಹ್ಮದಲ್ಲಿ ಒಬ್ಬರು ಅಕ್ಕ ಇದ್ದಾರೆ, ಅವರದ್ದು ಭಜನಾ ಮಂಡಳಿ ಅಂತ ಇದೆ.
ಹ್ಞೂ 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 ಹೌದು ಹಾಂ ಭಜನೆಯಲ್ಲಿದ್ದಾರೆ.
ಮತ್ತು ನಮ್ಮ ಅಕ್ಕ ಪುತ್ತೂರು ಅಕ್ಕ, ಎಲ್ಲರೂ ಭಜನೆಯಲ್ಲಿದ್ದಾರೆ. ಎಲ್ಲ ಆಸಕ್ತಿ ಇದೆ ಎಲ್ಲರೂ.
ಹಾಂ, ಆಗಲಿ ಸರ್, ಭಾಳ ಖುಷಿ ಆಯಿತು ನಿಮ್ಮೊಂದಿಗೆ ಮಾತನಾಡಿ.
ಹಾಂ,
ನಿಮ್ಮ ಪ್ರತಿಭೆಯ ಬಗ್ಗೆ, ಅದೇ ರೀತಿ ನಿಮ್ಮ ಸಾಧನೆ ಬಗ್ಗೆ ಬಹಳಷ್ಟು ತಿಳಿಸಿದಿರಿ. ನಮ್ಮ ಊರಿನವರು, ಪರ ಊರಿನವರು ಎಲ್ಲರೂ ಈ ವಿಡಿಯೋನ ವೀಕ್ಷಿಸಿ ಖುಷಿ ಪಡ್ತಾರೆ. ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಸರ್. ನಿಮ್ಮ ಮುಂದಿನ ಜೀವನ ಉಜ್ವಲವಾಗಿರಲಿ, ನೀವು ದೊಡ್ಡ ಭಾಗವತರಾಗಲಿ, ಹಾಗಂತ ನಮ್ಮ ಶುಭ ಹಾರೈಕೆಗಳು.
ನಿಮಗೂ ಕೂಡ ತುಂಬ ತುಂಬ ಧನ್ಯವಾದ.
ಆಗಲಿ ಸರ್, ಧನ್ಯವಾದ.
ಖಂಡಿತ ನಿಮ್ಮ ಈ ನಮ್ಮೂರ ಪ್ರತಿಭೆ ಅನ್ನುವಂಥ ಸಾವಿರ ನಮ್ಮೂರ ಪ್ರತಿಭೆಗಳನ್ನು ನೀವು ಇದು ಮಾಡುವಂಥ ಅವಕಾಶ ನಿಮಗೆ ದೊರಕಲಿ ಅಂತ ಶಾಶ್ವತವಾಗಿ ಇನ್ನೂ ನಿಮ್ಮ ಚಾನಲ್ ತುಂಬ ತುಂಬ ಉಜ್ವಲ ಆಗಲಿ ಅಂತ ನಾನು ಆಶಿಸ್ತೇನೆ.
ಆಗಲಿ ಸರ್. ಹಾಂ, ಆಗಲಿ sir, thank you sir, thank you, ಧನ್ಯವಾದಗಳು ಸರ್. ಆತ್ಮೀಯ ವೀಕ್ಷಕರೇ, ಇಂದು ನಾವು ಮಾತನಾಡಿದ್ದು ರಾಘವೇಂದ್ರ ರಾವ್ ಮಸ್ಕೆ ಬೇಲೂರು ಅವ್ರ ಜೊತೆ ಮಾತಾಡಿದ್ವಿ, ಅವರ ಬಗ್ಗೆ ತಿಳಿದ್ವಿ. ಅವರು ನಮ್ಮೂರ ಪ್ರತಿಭೆ. ನಮ್ಮ ಎಲ್ಲರ ಶುಭ ಹಾರೈಕೆ ಒಂದೇ, ಅವರು ಭಾಗವತರಾಗಬೇಕು. ಭಾಗವತಿ ಕಲ್ತಿದ್ದಾರು ಜನ್ಸಾಲೆಯವರು ಮತ್ತು ಪ್ರಸಾದ್ ಮೊಗೆಬೆಟ್ಟು ಅವರ ಜೊತೆ ಯಕ್ಷಗಾನ ಕಲಾ ಕೇಂದ್ರದಲ್ಲಿ ಅವರು ಅಂದೇ ಕಲ್ತಿದ್ದಾರೆ ಭಾಗವತಿಗೆನ. ಆ ಕಲ್ತವರು ಅದನ್ನು ಮುಂದುವರಿಸಲಿಲ್ಲ, ಅವರು ಕಲ್ತದನ್ನು ಅವರು ಮುಂದುವರಿಸಲಿ, ಹಾಗೆ ದೊಡ್ಡ ಭಾಗವತರಾಗಲಿ ಎನ್ನುವಂಥ ಶುಭ ಹಾರೈಕೆಗಳೊಂದಿಗೆ ಇಂದಿನ ಸಂಚಿಕೆಯನ್ನು ಮುಗಿಸ್ತಿದ್ದೇವೆ. ನೋಡ್ತಾ ಇರಿ ನಮ್ಮೂರ ಪ್ರತಿಭೆ, ನಮ್ಮ ಊರಿನ ಅಡಗಿರುವಂಥ ಹಲವಾರು ಪ್ರತಿಭೆಗಳನ್ನು ಹೊರಗೆ ತೆಗೆದು ನಿಮಗೆ ತೋರಿಸುವಂಥ ಈ ಕಾರ್ಯಕ್ರಮ ನಮ್ಮದು, ನಮ್ಮ ಬಾರ್ಕೂರು ಚಾನಲ್ನಿಂದ. ಬಾರ್ಕೂರು ಚಾನಲನ್ನು ಫಾಲೋ ಮಾಡಿ, ಅದೇ ರೀತಿ ನಮ್ಮೂರ ಪ್ರತಿಭೆಯನ್ನು ಪ್ರತಿ ವಾರ ವೀಕ್ಷಿಸಿ. ಪ್ರತಿ ವಾರ ಬುಧವಾರ ಪ್ರಸಾರ ಆಗ್ತದೆ, ವೀಕ್ಷಿಸಿ ನಮಗೆ ಪ್ರೋತ್ಸಾಹಿಸಿ ಎಂದು ಕೇಳಿಕೊಳ್ತಾ ಎಲ್ಲರಿಗೂ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಭೇಟಿಯಾಗ್ತಾನೆ. ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಮೆಚ್ಚುಗೆಯನ್ನು ಫೋನ್ಪೇ ಮೂಲಕ, ಗೂಗಲ್ ಪೇ ಮೂಲಕ 5 ರು ಕಳಿಸಿ ಸೂಚಿಸಬಹುದು. ಧನ್ಯವಾದಗಳು.